ಶ್ರೀಮದ್ ರಂಭಾಪುರಿ ವೀರಸಿಂಹಾಸನ ಶಾಖ ಶ್ರೀ ಸಂಸ್ಥಾನ ಹಿರೇಮಠ ಕಾರ್ಜುವಳ್ಳಿಯಲ್ಲಿ ಲಿಂಗೈಕ್ಯ ಶ್ರೀ ಶಂಭುಲಿಂಗ ಶಿವಾಚಾರ್ಯ ಸ್ವಾಮಿಗಳ ನಾಲ್ಕನೇ ವರ್ಷದ ಆರಾಧನಾ ಮಹೋತ್ಸವ ಶ್ರದ್ಧಾಭಕ್ತಿಯಿಂದ ನಡೆಯಿತು. ಬೆಳಗ್ಗೆ ಎಂಟು ಮೂವತ್ತರಿಂದ ಹತ್ತು ಮೂವತ್ತರವರೆಗೂ ಶ್ರೀಗಳವರ ಗದ್ದುಗೆಗೆ ರುದ್ರಾಭಿಷೇಕ, ಮಹಾಮಂಗಳಾರತಿ ನಡೆಯಿತು. ಹನ್ನೊಂದು ಮೂವತ್ತಕ್ಕೆ ಮಠದ ಪೀಠಾಧ್ಯಕ್ಷರಾದ ಶ್ರೀ ಸದಾಶಿವ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಧಾರ್ಮಿಕ ಸಭೆ ನಡೆಯಿತು. ಕಾರ್ಜುವಳ್ಳಿ ಹಿರೇಮಠದ ಪೀಠಾಧ್ಯಕ್ಷರಾದ ಶ್ರೀ ಸದಾಶಿವ ಶಿವಾಚಾರ್ಯ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಶ್ರೀಮಠದ ಪೀಠಾಧ್ಯಕ್ಷರಾಗಿದ್ದ ಲಿಂಗೈಕ್ಯ ಶಂಭುಲಿಂಗ ಶಿವಾಚಾರ್ಯ ಸ್ವಾಮೀಜಿ ಹಲವಾರು ವರ್ಷಗಳ ಕಾಲ ಮಠದ ಶ್ರೇಯೋಭಿವೃದ್ಧಿಗೆ ಶ್ರಮಿಸುವುದರಲ್ಲದೆ ಈ ಭಾಗದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುವ ಮೂಲಕ ಜನರಿಗೆ ಧಾರ್ಮಿಕವಾಗಿ ಜಾಗೃತಿ ಮೂಡಿಸುವ ಕೆಲಸ ಮಾಡಿದ್ದಾರೆ. ಅವರ ಸರಳ ಸಜ್ಜನಿಕೆ ಮೂಲಕ ಅಪಾರ ಭಕ್ತ ಸಮೂಹವನ್ನು ಸಂಪಾದಿಸಿದ್ದರು ಎಂದು ಹೇಳಿದರು. ಕಾರ್ಯಕ್ರಮಕ್ಕೆ ಮುನ್ನ ಗ್ರಾಮದ ಹಿರಿಯ ಮುಖಂಡ ಯೋಗೇಶ್ ರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕಾರ್ಜುವಳ್ಳಿ ಗ್ರಾಮದ ಹಿರಿಯ ಮುಖಂಡರಾದ ಯೋಗೇಶ್, ಮಲ್ಲೇಶ್, ನಿಂಗರಾಜು, ಮಡಬಲು ಗ್ರಾಮ ಪಂಚಾಯಿತಿ ಸದಸ್ಯ ಪ್ರದೀಪ್, ಶ್ರೀಮಠದ ಭಕ್ತರಾದ ಯಶವಂತ್, ವಿನಯ್ ಶೈವ, ಬಾಲಲೋಚನ, ರವಿ, ವಸಂತ್ ಕುಮಾರ್, ಹರೀಶ್, ಹಾಲಪ್ಪ, ಪ್ರಕಾಶ್, ಮೀನಾಕ್ಷಿ, ದೇವಿಕಾ, ಯಶವಂತ್, ಜಯಮ್ಮ ಹಾಗೂ ಮುಂತಾದವರು ಹಾಜರಿದ್ದರು.
ಇದ್ವಿ. ಅನಂತರ ನಾವ್ಯಾರೂ ಅವರಿಗೆ ಅಂಥ ಒಂದು ನಮ್ಮ ಇದನ್ನು ಸಹಕಾರವನ್ನು ನೀಡಲಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಬಹಳ ನೊಂದ್ಕೊಂಡು ಹೇಳ್ತಾ ಇದ್ದೀನಿ. ಅವರಿಗೆ.
ಇರಬೇಕಾಗ್ತದೆ. ಒಂದು ದೇವಾಲಯ ಅಂತ ಅಂದಾಗ ಅಲ್ಲಿಗೊಂದು ಗರ್ಭಗುಡಿಯಲ್ಲಿ ಒಂದು ಮೂರ್ತಿ ಇರಬೇಕಾಗ್ತದೆ. ಕೋಟಿಗಟ್ಟಲೆ ದೇವಾಲಯವನ್ನು ಕಟ್ಟಿ ಗರ್ಭಗುಡಿಯಲ್ಲೇ ಒಂದು ಮೂರ್ತಿ ಇಲ್ಲ ಅಂದರೆ ವ್ಯಕ್ತಿ ಅಲ್ಲಿಗೆ ಹೋಗೋದಿಲ್ಲ. ಏನೋ ಚಂಚಲ ಮನಸ್ಸಿನಿಂದ ಏನೋ ಒಂದು ಯಾವುದೋ ಬೇರೆ ಬೇರೆ ಉದ್ದೇಶಗಳಿಗೆ ಹೋಗೋದು ಬಿಟ್ಟರೆ ಭಕ್ತಿಪೂರ್ವಕವಾಗಿ ಆ ಜಾಗಕ್ಕೆ ಹೋಗೋದಿಲ್ಲ. ಹೇಗೋ ಅದೇ ರೀತಿಯಲ್ಲೂ ಕೂಡ ಗುರು ಇಲ್ಲದ ಮಠಕ್ಕೆ ಅದು ಸೂಕ್ತ ಅಲ್ಲ ಅಂತಕ್ಕಂಥದ್ದ ವಿಚಾರವನ್ನು ಮನಗಂಡು ಎಲ್ಲ ಸದ್ಭಕ್ತ ಮಹನೀಯರು ಕಾರ್ಜೋಳಿ ಗ್ರಾಮದಲ್ಲಿ ರಂಭಾಪುರಿ ಜಗದ್ಗುರುಗಳ ಅಡ್ಡಪಲ್ಲಕ್ಕಿಯನ್ನು ಮಾಡಿ ಈ ಜಾಗಕ್ಕೆ ಅವರನ್ನು ಕರೆದುಕೊಂಡು ಬಂದು ಪಾದಸ್ಪರ್ಶವನ್ನು ಮಾಡಿ ಈ ಜಾಗವನ್ನೆಲ್ಲವನ್ನು ಕೂಡ ವಿಚಾರವನ್ನು ಅವರಿಗೆ ಮನದಟ್ಟು ಮಾಡಿದ ನಂತರದಲ್ಲಿ ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಸತೀಶ್ ದೇವರು ಅಂದರೆ ಲಿಂಗೈಕ್ಯ ಶಂಭುಲಿಂಗ ಶಿವಾಚಾರ್ಯ ಸ್ವಾಮಿಗಳವರನ್ನ ಈ ಗ್ರಾಮಕ್ಕೆ ವಿದ್ಯುಕ್ತವಾಗಿ ಅವರಿಗೆ ಪಟ್ಟಾಧಿಕಾರವನ್ನು ನೀಡಿ ಈ ಗ್ರಾಮದ ಅಥವಾ ಈ ಮಠದ ಶಿಷ್ಯ ಸದ್ಭಕ್ತರೆಲ್ಲರಿಗೂ ಕೂಡ ಧಾರ್ಮಿಕ ಮಾರ್ಗದರ್ಶನವನ್ನು ಮಾಡಿ ಎಂಬುದಾಗಿ ಅವರಿಗೆ ಆಶೀರ್ವಾದವನ್ನು ಮಾಡಿ ಆವಾಗ ಅವರನ್ನು ನೇಮಕ ಮಾಡಿದಂಥ ಸಂದರ್ಭದಲ್ಲಿ ಈಗಾಗಲೇ ಹೇಳಿದಾಗೆ ಮಠ ಅಂತಕ್ಕಂಥದ್ದು ಏನೂ ಕೂಡ ಇರಲಿಲ್ಲ. ಒಂದು ನಾವು ತಿಳಿದುಕೊಂಡ ಸಂಗ್ರಹಿಸಿದ ಮಾಹಿತಿ ಪ್ರಕಾರ ಒಂದು ಚಿಕ್ಕದಾಗಿರ್ತಕ್ಕಂತಹ ಒಂದು ಹಂಚಿನ ಮನೆಯಲ್ಲಿ, ಮಣ್ಣಿನ ಗೋಡೆಯ ಮನೆಯಲ್ಲಿದ್ದಂತಹ
ಕುಟುಂಬ, ಅವರ ತಂದೆ ತಾಯಿ ಇರ್ತಕ್ಕಂಥ ಅವರಿಗೆ ಆ ಭಗವಂತ ಸದಾ ಅವರು ಕಳೆದುಕೊಂಡ ನೋವಿನಿಂದ ಹೊರಹೊಮ್ಮುವಂಥ ಒಂದು ಆತ್ಮಸ್ಥೈರ್ಯವನ್ನು ಅವರಿಗೆ ಭಗವಂತ ಕೊಡಲಿ. ಒಟ್ಟಾರೆ ನಾವು ಸದ್ಭಕ್ತರು, ಈ ಮಠದ ಭಕ್ತರು ಅವರನ್ನು ನೆನಪಿಸಿಕೊಂಡು ಪ್ರತಿ ವರ್ಷ ಒಂದು ಆರಾಧನಾ ಕಾರ್ಯಕ್ರಮವನ್ನು ನಾವು ಈ ದಿನದ ಒಂದು ಇಪ್ಪತ್ತೈದನೇ ತಾರೀಕು ಹನ್ನೊಂದನೇ ತಿಂಗಳಲ್ಲಿ, ಇದು ಆಗಲೇ ಇದು ನಾಲ್ಕನೇ ವರ್ಷದ ಕಾರ್ಯಕ್ರಮ, ಇದನ್ನು ನಾವು ಹಮ್ಮಿಕೊಂಡು ಹೋಗ್ತಾ ಇರೋದು. ಅದು ನಮ್ಮ ಧರ್ಮ, ನಮ್ಮ ಕರ್ತವ್ಯವೂ ಕೂಡ. ಈ ಈ ಮಠಕ್ಕೆ ಸದ್ಭಕ್ತರಿಗೆ ದುಡಿದಂಥವ್ರನ್ನ ನೆನೆಯೋದು ಸಹ ನಮ್ಮ ಸದ್ಧರ್ಮವಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನೀವು ಬಂದಿರತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲಿಗೆ ಪ್ರಾರ್ಥನೆಯನ್ನು ನಡೆಸಿಕೊಡ್ಬೇಕು.
ಅಲ್ಲಿ ಶ್ರೀ ಶಾರದೆ, ಕೊಲ್ಲೂರು ಮಠದಲ್ಲಿ ಮೂಕಾಂಬಿಕೆ, ದೇವಿ ನಿನ್ನ ಜ್ಞಾನವ ನಾನು ಮಾಡುವೆ, ವಿದ್ಯೆ ನೀಡೆ ಬುದ್ಧಿ ನೀಡೆ ದೇವಿ ಶಾರದೆ. ಶೃಂಗೇರಿ ಮಠದಲ್ಲಿ ಶ್ರೀ ಶಾರದೆ, ಕೊಲ್ಲೂರು ಮಠದಲ್ಲಿ ಮೂಕಾಂಬಿಕೆ, ದೇವಿ ನಿನ್ನ ಜ್ಞಾನವ ನಾನು ಮಾಡುವೆ. ಬ್ರಹ್ಮನ ರಾಣಿಯು ನೀನೇ, ನಮ್ಮನ್ನು ಕಾಯುವಳು ನೀನೇ, ಬ್ರಹ್ಮನ ರಾಣಿಯು ನೀನೇ, ನಮ್ಮನ್ನು ಕಾಯುವಳು ನೀನೇ, ಸೀತಮಾತೆ ಜಗದದಾತೆ ದೇವಿ ಶಾರದೆ.
ಅದು ಬಿಡೋ, ಹೂವು ಹಾಕ್ಬಿಡೋದು.
ಹ್ಮ್.